ಈಗ ಒಬ್ಬೊಬ್ರು ಹೆಂಡ್ರು ಗಂಡ ಹೊಡಿತಾರೆ, ಒಬ್ಬೊಬ್ರು ಹೊಡಿತಾರ. ಮತ್ತೆ ಅವರು ಮನುಷ್ಯರಲ್ರಿ, ಸಿಟ್ಟದ್ ಬರ್ತದ ಅವ್ರಿಗೆ. ಹಿಂಗೆ ಒಬ್ಬಕ್ಕಿ ಹೇಳ್ತಿ ಗಂಡಗೆ ಏನೋ ಅನಬಾರ್ದಂದವ, ಅಕ್ಕಿಗೆ ಭಾಳ ಕೆಟ್ಟ ಮಾತಂದ್ಬಿಟ್ಟ, ಪಟ್ಟತ್ ಹೊಡೆದ್ ಬಿಟ್ಟಳ್ರಿ. ಹೊಡೆದು ಏನ್ ಮಾಡ್ತಾಳ? ಗಂಡನ್ನ ಬಡದಾಳ ಮನದಾಗ ಮರಿಗ್ಯಾಳ, ಗಂಡನ್ನ ಬಡದಾಳ ಮನದಾಗ ಮರಿಗ್ಯಾಳ, ಒಳಗೋಗಿ ಗದ್ದ ಹಿಡಿಯೂತ ಕೇಳ್ಯಾಳ, ನಿನಗ ನಾ ಬೇಕು ನಿಮ್ಮ ಅವ್ವ ಬೇಕು. ಗದ್ದ ಹಿಡಿದು ಕೇಳತ್ತ, ನಿನಗ ನಾ ಬೇಕು ನಿಮ್ಮ ಅವ್ವ ಬೇಕು. ಅದೇನು ಹಣಿ ಹಣಿ ಬಡ್ಕೋಬೇಕ್ರಿ ಆ ಗಂಡ. ಅವು ಬೇಕತಿಯ ಅಮ್ಮ ಹೆಂಡ್ತಿ ಓಡಿ ಹೋತ ಅಮ್ಮ ತವ್ರ ಮನೆಗೆ. ಹೆಂಡ್ತಿ ಬೇಕತಿಯ ನಿನ್ನ ತಾಯಿ ಖಬರಿಲ್ಲಲೇ ಮಗನ ತವು ಬೈತಾ. ಏನು ಮಾಡ್ಲಪ್ಪ ಅಂದನ್ರಿ ಅವ. ಗಂಡಗ್ ಭಾಳ ಬಿರಿ ಬರ್ತದ. ಅದಕ್ಕೆ ಹಿಂಗೆ ಪಟ್ಟಣದಾಗ್ರಿ ಗಂಡ ಆಫೀಸ್ನಾಗ ಕೆಲಸ ಮಾಡ್ತಿದ್ದ, ಈಕಿ ಹೆಂಡ್ತಿ ಮನ್ಯಾಗಿದ್ಲು. ಮನ್ಯಾಗ ಅತ್ತಿ ಸೊಸಿ ಎರಡು ಮಕ್ಳಿದ್ದು. ಈಕಿ ಅತ್ತಿ ಇವ ಗಂಡ ಮುಂಜಾನೆ ಆಫೀಸ್ ಹೊಂಟ, ಈಕಿ ಹೆಂಡ್ತಿ ಏನ್ರಿ ಅಂದ್ಲು. ಯಾಕ ಅಂದ, ನಿಂದ್ರಿ ಮುಂಜಾನೆ 8:30 9ಕ್ಕೆ ಹೋದವ್ರು ಬುತ್ತಿ ಕಟ್ಕೊಂಡು ಹೋಗ್ತೀರಿ, ರಾತ್ರಿ 9ರ ತನ ಬರಂಗಿಲ್ಲ. ಯದಾ ಅಲಕ್ಕಿ ನಿಮ್ಮ ಮನ್ಯಾಗ ಅವ್ವ ಆಕಿ ನಿಮ್ಮವ್ವ ದೆವ್ವ ಇದ್ದಂಗದ, ಕೂತ್ರ ಕುಂತಿ ಹಾಕತ್ತಾಳ, ನಿಂತ್ರ ನಿಂತಿ ಹಾಕತ್ತಾಳ, ನನಗೆ ಬಗೆಹರಿಯಂಗಿಲ್ರಿ ಈ ಮನ್ಯಾಗ, ನಿಮ್ಮವ್ವರೇ ಇರ್ಬೇಕು ನಾರೇ ಇರ್ಬೇಕು ಅಂದಳ್ರಿ ಈಕಿ ಹೆಂಡ್ತಿ. ನಿಮ್ಮವ್ವರೇ ಇರ್ಬೇಕು ನಾರೇ ಇರ್ಬೇಕು ಅಂದ ಕೂಡ್ಲೆ ಆಕಿ ದೇವ್ರ ಕೊಲೆ ಅಂದವು. ಇಕ್ಕಿ ಬಂದಳ್ರಿ ಹೊರಗ, ಯಪ್ಪ ನಿನ್ನ ಹೆಂಡ್ತಿ ಭಾಳ ಬಲಭದ್ರ ಅದಾಳು ಯಪ್ಪ, ನೀವು ಹೋಗುತನ ಒಂದು ಸೋಂಗ್ ಹಾಕ್ತಾಳ, ನೀವು ಆದ್ಮ್ಯಾಲ ಒಂದು ನಾಟಕ ಮಾಡ್ತಾಳ, ನನಗೂ ಇರುವುದಾಗಂಗಿಲ್ಲೋ ಯಪ್ಪ ಅತ್ತವು ಅಂದ್ಲು. ಅವಾಗ ಮಗ ಅಂದ, ಏನೇವ ನೀ ಇರಂಗಿಲ್ಲ? ಇಲ್ಲಪ್ಪ. ಏನ ಹೆಂಡ್ತಿ ನಾನು ಇರುದಿಲ್ರಿ ಅಂದ. ಅವಾಗ ಅಂದ, ಹೋರಿ ನನಗಿಬ್ರು ಮನೆ ಬಿಟ್ಟು ಹೋಗ್ಬಿಡ್ರಿ, ನನಗೆ ಕೆಲಸ ಮಾಡೋ ಕಲ್ಲ ಒಬ್ಬಕ್ಕಿದ್ರೆ ಸಾಕು, ಕೆಲಸ ಮಾಡೋ ಕಲ್ಲ ಒಬ್ಬಕ್ಕಿದ್ರೆ ಸಾಕು ಅನ್ನೋ ಎಷ್ಟು ಡೇಂಜರ್ ನೋಡ್ರಿ. ಇದೇನು ಸಣ್ಣ ಜೋಕ್ ಹೇಳದೆ, ಇದನ್ನೇ ತುತ್ತ ಮುತ್ತ ಅಂಥೇಳಿ ರಮೇಶನ ಸಿನಿಮಾ ಬಂತು, ರಮೇಶ್ ಪ್ರೇಮ. ಅದನ್ನ ಆ ಸಿನಿಮಾ ಚಿತ್ರಕಥೆ ಬರೆದವರು ನಮ್ಮ ಹರಟೆಯಲ್ಲಿ ಬರುವ ರಿಚರ್ಡ್ ಲೂಯಿಸ್ ಬರೆದಾರಪ್ಪ, ರಿಚರ್ಡ್ ಲೂಯಿಸ್ ಆ ಸಿನಿಮಾ ಮಾಡದವರು. ಅದಕ್ಕೆ ದಯಮಾಡಿ ಅತ್ತಿ ಸೊಸಿ ಜಗಾಡಬ್ಯಾಡ್ರಿ ಯವ್ವ. ನಡ್ಬರ್ಕ್ ಮೊದಲೇ ಅವರು ಯಾವಾಗ ಕುಡಿಲಿ ಅಂತ ಕೂತಿರ್ತಾರ. ಹೆಂಡ್ತಿ ಬೈದ ಅಂದ್ರ ಹೆಂಡ್ತಿ ಮೇಲೆ ಹಾಕಿ ಕುಡಿಯಾಕ ಶುರುನ ಮಾಡ್ತಾರ ಅವ್ರು. ಹಂಗ ಏನ್ರಿ ನಮ್ಮ ಹೆಂಡ್ತಿ ಭಾಳ ಕಾಡ್ತಾಳ್ರಿ ಅಂತ ಹೇಳ್ಬಿಡ್ತಾರ ಅವ್ರು. ಏನು ಕುಡಿಯೋದ್ರಿಂದ ಏನು ಕಾಡೋದು ನಿಂದಿರ್ತದ, ಏನು ಸಮಸ್ಯೆ ಹೋತ, ಅದೊಂದು ನೆವಾರಿ ಅವ್ರಿಗೆ. ಅದಕ್ಕೆ ಮನೆಯ ನೆಮ್ಮದಿ ಹಾಳಾಗಬೇಕಾದ್ರೆ ನೀವು ಅತ್ತಿ ಸೊಸಿ ಜಗಾಡ್ಬೇಕು, ಇಲ್ಲಿಕಂದ್ರೆ ಚಂದ ಚಲೋತ್ತಿಗೆ ಇರಬೇಕು. ಹಿಂಗೆ ಒಬ್ಬಾಕಿ ಸೊಸಿ ರೀ ಹಳ್ಳ್ಯಾಗ ಹೊರಗಿನಿಂದ ಬಟ್ಟಿ ಒಕ್ಕೊಂಡು ಬರಕ್ಕಿ ಎಮ್ಮಿಗೆ ನಮಸ್ಕಾರ ಮಾಡಕ್ಕಿ.
ಹಿಂಗ ಹಾಲು ತೊಗೊಂಬರಕ್ಕಿ ಎಮ್ಮಿಗೆ ನಮಸ್ಕಾರ ಮಾಡಕ್ಕಿ, ಹಿಂಗ್ ಬಾಂಡೆ ತಿಕ್ಕಕ್ಕಿ ಎಮ್ಮಿಗೆ ನಮಸ್ಕಾರ ಮಾಡಕ್ಕಿ. ಆಕಿ ಬಾಜು ಮನಿ ಗೆಳತಿ ಅಂದ್ಲು, ಏನಲ್ಲೇ ಏನದು ವಿಚಿತ್ರ ಇದೆಯಲ್ಲೇ ನೀನು, ಎಂತಕ್ಕಿದಿ ನೀನು, ಎಲ್ಲಾರು ಆಕಳಿಗೆ ನಮಸ್ಕಾರ ಮಾಡ್ತಾರ, ಎತ್ತಿಗೆ ನಮಸ್ಕಾರ ಮಾಡ್ತಾರ, ಎಮ್ಮಿಗೆ ನಮಸ್ಕಾರ ಮಾಡಕ್ಕೀಗ ನಾನು ನೋಡೇ ಇಲ್ಲ ಯವ್ವ, ಎಮ್ಮಿಗೆ ಯಾಕೆ ನಮಸ್ಕಾರ ಮಾಡ್ತೀಯ ಅಂದ್ಲು. ಅವಾಗ ಇಕ್ಕಿ ಅಂದ್ಲು, ಹೊಗ್ಗ ನೀನು ಹುಚ್ಚಿ, ಇದ ಎಮ್ಮಿ 8 ದಿವ್ಸದ ಹಿಂದ ನಮ್ಮ ಅತ್ತಿಗೆ ಓಡಾಡ್ಸ್ಕೊಂಡು ಒದ್ದದತ್ತು, ಅತ್ತಿಗೆ ಒದ್ದದತ್ರಿ ಅದು ಎಮ್ಮಿ, ಅದಕ್ಕೆ ಅದಕ್ಕೆ ಇನಾಮ ಒದಿ ಇನಾಮ ಒದಿ ಎತ್ ನಮಸ್ಕಾರ ಮಾಡಕ್ಕಿರಿ ಈಕಿ. ಹಂಗ ಅತ್ತಿ ಸೊಸೆಯಂದಿರ ಮಧ್ಯೆ ಇಷ್ಟೆಲ್ಲ ಬಹಳ ಗದ್ದಲಗಳು ಜಗಳಗಳು ಇರ್ತಾವ. ಅದಕ್ಕೆ ಅವಾಗ ಏನ್ ಇದ್ದಿದ್ದಿಲ್ಲ ನೋಡ್ರಿ, ಅವಾಗ ಟಿವಿ ಇದ್ದಿದ್ದಿಲ್ಲ, ಯಾವ ಚಾನಲ್ ಇದ್ದಿದ್ದಿಲ್ಲ, ಧಾರಾವಾಹಿ ಇದ್ದಿದ್ದಿಲ್ಲ, ಸುಮ್ ದೊಡ್ಡದೊಂದು ಮರ್ಫಿ ರೇಡಿಯೋ ಇತ್ತು. ಅವಾಗ ನನ್ನ ಬ್ಯಾಸರ ಬಂದದ, ತವ್ರ ಮನೆಗೆ ಹೋಗ್ತೀನಿ ತವ್ರ ಮನೆಗೆ ಹೋಗ್ತೀನಿ ಏನನ್ನ ಗಂಡ ಹೇಳ್ತಾನ, ಹಾಸಿಗೆ ಹಾಸೆಂದ ಮಲ್ಲಿಗೆ ಮೂಸೆಂದ, ಹಾಸಿಗೆ ಹಾಸೆಂದ ಮಲ್ಲಿಗೆ ಮೂಸೆಂದ, ಬ್ಯಾಸತ್ರ ಮಡದಿ ಮಲಗೆಂದ, ನನ್ನ ರಾಯ ತನ ನೋಡಿ ತವರ ಮರಿಯಂದ. ಬ್ಯಾಸರ ಬಂದದ, ಕೆಲಸ ಮಾಡಿ ಸಾಕಾಗ್ಯದ, ಒಂದಿಟ್ಟು ರೆಸ್ಟ್ ಮಾಡು, ವಿಶ್ರಾಂತಿ ತಗೋ, ಆದ್ರೆ ತವ್ರ ಮನೆಗೆ ಮಾತ್ರ ಹೋಗಬೇಡ ಅನ್ನೋದು ಇದು ಗಂಡನ ಒಂದು ಮನದಾಳದ ಒಂದು ಚಿಂತೆ. ಅದಕ್ಕೆ ಹೀಗೆಲ್ಲ ಗಂಡ ಹೆಂಡತಿಯರ ಮಧ್ಯೆ ಇಂಥ ಸಾಕಷ್ಟು ಹಾಸ್ಯಗಳನ್ನು ನಾವು ನೋಡೋದಕ್ಕೆ ಇಲ್ಲಿ ಸಾಧ್ಯ. ಇನ್ನು ಸಂಸಾರ ಚಲೋ ನಡೆದಿರ್ತದ್ರಿ, ಸಂಸಾರ ನಡೆದಿರ್ತದ, ಆಜು ಬಾಜು ಅವ್ರು ಬಂದು ಒಂದ್ ಸ್ವಲ್ಪ ತಲೆಯಾಗ ಹುಳ ಬಿಡ್ತಾರ, ತಲೆಯಾಗ ಹುಳ ಬಿಡ್ತಾರ. ಏನ್ರೆ ತಲೆಯಾಗ ತುಂಬವ್ರು ಇವರು. ಒಬ್ಬಾಕಿ ಕೇಳ್ತಾತ, ಚಿಂತಾಕು ಇಟಗೊಂಡು ಚಿಪ್ಪಾಟಿ ಬಳಿವಾಕಿ, ಚಿಂತಾಕು ಇಟಗೊಂಡು ಚಿಪ್ಪಾಟಿ ಬಳಿವಾಕಿ, ಚಿಂತಿಲ್ಲ ಏನ ನಿನಗಿಷ್ಟು ನಿನರಾಯ ಅಲ್ಲೊಬ್ಬಳ ಕೂಡ ನಗತಾನ. ಇಲ್ಲೇನ್ ಚಿಪಾಟಿ ಬಳಕೋತ್ ಕೂತಿಯಲ್ಲಿ ಹುಚ್ಚಿ, ನಿನ್ನ ಗಂಡ ಹೋಗಲ್ಲಿ ಯಾವಕ್ಕಿ ಜೋಡಿನ ಮಾತು ಹೇಳ್ಕೋತ ನಕ್ಕೋತ ಕೂತಾನ ನೋಡು, ನಿನ್ನ ಗಂಡನ ಕಡೆ ಲಕ್ಷ ಕೊಡು, ಒಂದ್ ಸ್ವಲ್ಪ ಖಬರ ಇಡು ಅಂತ ಇಕ್ಕಿ ಹೇಳದ್ಲತ್ತ. ಅವಾಗ ಆಕಿ ಹೇಳದ್ಲತ್ರಿ, ನಕ್ಕರೆ ನಗಲೇಡ ನಗೆಮುಖದ ಖ್ಯಾದಿಗಿ ನಾ ಮುಚ್ಚಿ ಮುಡಿದ ಪರಿಮಳದ ಹೂವ ಅವಳೊಂದ ಗಳಿಗೆ ಮುಡಿಯಲಿ ಅಂದ್ಲತ್ತ. ಇದು ಯಾವ ಹೆಣ್ಮಕ್ಳು ಬರದಿಲ್ರಿ, ಯಾರೋ ಗಣಮಕ್ಳು ಬರ್ದಾರ ಇದನ್ನ. ಗಣಮಕ್ಳು ಬರೋದು ಗರತಿಯರ ಹಾಡಿನ್ಯಾಗ ಸೇರಿಸಿಬಿಟ್ಟಾರ. ಯಾರೇ ತಪ್ಪು ಮಾಡಿದ್ರೆ ಹಿಂಗೆ ಅನ್ಕೋತ ಹೋಗ್ಲಿ ಇವ್ರ ಹೆಣ್ಮಕ್ಳು ಅಂತ ಹೇಳಿ. ಬಹುಶಃ ಅವ್ರದೇ ಪ್ಲ್ಯಾನ್ ಇದ್ದಿರ್ಬೋದು ಇದು. ಅದಕ್ಕೆ ಇಂಥ ಒಂದು ಸಂಶಯ ಬಂದಾಗಲೂ ಕೂಡ ನಾವು ಇಂಥ ಸಂಸಾರದೊಳಗೆ ಇಂಥವು ಸಾಮಾನ್ಯವಾಗಿ ಇರ್ತಾವ. ಇನ್ನು ಹಿಂಗೆ ಒಬ್ಬ ಹೆಂಡ್ತಿ ಅಕ್ಕಿ ಪಾಪ ಹಳ್ಳಿ ಅಕ್ಕಿ, ಏನೂ ಸಾಲಿಗೆ ಕಲ್ತಿಲ್ಲ ಏನಿಲ್ಲ, ಸುಮ್ಮ ಗಂಡ ಸೇಂಟ್ ಹೊಡ್ಕೊಂಡು ಹೋಗವ. ಒಂದಿನ ನಾನು ಹೊಡ್ಕೋಬೇಕಂತ ತಿಳ್ಕೊಂಡು ಒಂದಲ್ಲೇ ಅದ್ರ ಒಳಗೆ ಬಾತ್ರೂಮ್ದಾಗ ಇಟ್ಟಿದ್ದು ತೊಗೊಂಡು ಬಂದು ಹೊಡ್ಕೊಂಡ್ರಿ. ಅದು ಫಿನಾಯಿಲ್ ಹೊಡ್ಕೊಂಡಾಡ್ರಿ, ಅದು ಸೇಂಟ್ ಅಲ್ಲ ಏನು ಬಿಟ್ಟಿಲ್ಲ. ಅವ ಗಂಡ ಸೇವಂತಿಯೇ ಸೇವಂತಿಯೇ ಕಣ್ಕಂಡವ್ರು ಸೇಂಟ್ ಹೊಡ್ಕೊಂಡು ಗಮ್ಮಂತಿಯೇ ಸೇವಂತಿಯೇ ಸೇವಂತಿಯೇ ಕಣ್ಕಂಡವ್ರು ಸೇಂಟ್ ಹೊಡ್ಕೊಂಡು ಗಮ್ಮಂತಿಯೇ, ಘಾಸ್ಲೇಟಕ್ಕಿಂತ ಕೆಟ್ಟ ವಾಸನೆ ನಿಂದು, ಸುಟ್ಟ ಮಲ್ಲಿಗೆಗಿಂತ ದುರ್ಗಂಧ ನಿಂದು, ಯಾವ ಜನ್ಮದ ಕರ್ಮವು ನಿನ್ನ ಕಟಗೊಂಡ ಕರ್ಮವು ಸೇವಂತಿಯೇ ಹಾಡದತ್ತವಾಗ. ಅದಕ್ಕೆ ನಿಮಗೆ ಓದ್ಲಾಕ ಬರ್ಲಿಕ್ಕಂದ್ರ ಮಗ್ಗಲ್ಕ ಅವ್ರಿಗೆ ತೋರಿಸ್ಬೇಕ್ರಿ. ಅವ ಹೊಡ್ಕೋಬೇಕನ್ನೋ ಆಸೆ ಆಗಿದ್ರೆ ಇದು ಏನೈತ್ರಿ, ಇದು ಹೋಗಾಗ ಹೊಡ್ಕೋತಿರಲ್ಲ ಅದ ಏನಂತ ಕೇಳ್ಬೇಕು. ಸುಮ್ಮನೆ ಏನು ಕೇನಾರೆ ಹೊಡ್ಕೊಳ್ಳೋದು, ಫಿನಾಯಿಲ್ ತೊಗೊಂಡು ಸೇಂಟ್ ಹೊಡ್ಕೊಳ್ಳೋದು, ಸೇಂಟ್ ತೊಗೊಂಡು ಪರ್ಶಿ ಒರೆಸೋದು ಅಂತ ಅನಾಹುತಗಳನ್ನು ಮಾಡಬಾರದು ಅನ್ನುವಂಥದ್ದನ್ನು ಇನ್ನೊಮ್ಮೆ ಇಲ್ಲಿ ಹೇಳ್ತಾ, ಹಿಂಗೆ ಈ ಗೌಡ್ರ ಸೊಸಿದೊಂದು ಬರ್ತದ್ರಿ. ಹಿಂಗೆ ಹಳ್ಳ್ಯಾಗ ಗೌಡ್ರ ಮಗನ ಲಗ್ನ ಆತು, ಗೌಡ್ರ ಮಗನ ಲಗ್ನ ಆತ್ರಿ. ಗೌಡ್ರ ಮಗ ನಾ ಕಲ್ತಕ್ಕಿಗೆ ಮಾಡ್ಕೋತೀನಿ ಅಂತ ಹೇಳಿ MA ಕಲ್ತಕ್ಕಿಗೆ ಮಾಡ್ಕೊಂಡ. MA Kannada, MA ಕಲ್ತಕ್ಕಿಗೆ ಮಾಡ್ಕೊಂಡು ಹಳ್ಳಿ ಕರ್ಕೊಂಡು ಬಂದ. ಆಕಿ ನಂದು MA ಆಗೈತಿ, ನಂದು MA ಆಗೈತಿ, ನಂದು MA ಆಗೈತಿ ಅಂತ ಕೂತೋಡ್ರಿ ಆಕಿ. ಅಂದ್ರೆ ಕುಂಡ್ರ ಕೂಡಲೇ ಒಂದು 15 ದಿವ್ಸ ಕೂತಳು, ಒಂದು ತಿಂಗಳು ಕೂತ್ಲು. ಆಕೆ ಕೇಳ್ತಾಳ್ರಿ ಅತ್ತಿ, ಯವ್ವ MA ಆದ್ರೆ ಆಗಲಕ್ಕ, ಏನಾದ್ರೆ ಆಗಲಕ್ಕ, ಬಾಯಿಲ್ ಜೋಡು ನಾನು ಜೋಡಿ ಕೆಲಸ ಮಾಡಕ್ಕ. MA ಆದ್ರೆ ಮತ್ತೆ ಊಟ ಮಾಡಕ್ಕ ತಿನ್ನಕ ಅವಕಿನೂ ಕೆಲಸ ಮಾಡ್ಬೇಕಲ್ಲ. MA ಆದವರು ಮಾಡ್ಬೇಕು, PhD ಆದವರು ಮಾಡ್ಬೇಕು, ಡಾಕ್ಟರ್ ಇದ್ದವರು ಎಲ್ಲರೂ ಮಾಡ್ಬೇಕೆ. ಅದಕ್ಕಂದ್ಲು ಆಕಿ ಏನಂದ್ಲು, ಸೊಸಿಗೆ ಸ್ವಲ್ಪ ವ್ಯವಹಾರ ಜ್ಞಾನ ಬರಲಿ, ಬರೇ ಪುಸ್ತಕ ಓದಿದ್ರೆ ಏನು ಬರ್ತದ ಅಂಥೇಳಿ ಒಂದೆರಡು ಚೀಲ ರೊಕ್ಕ ಕೊಟ್ಟು ಇವತ್ತು ಸಂತ್ಯಾಗ ಎಲ್ಲ ಕಾಯಿಪಲ್ಯ ನಿಂಬೆ ಹಣ್ಣ ಎಲ್ಲ ತೊಗೊಂಡು ಬಾ ಹೋಗವ ಅಂಥೇಳಿ ಸೊಸಿ ಕಳ್ಸೋದಳ್ರಿ. ಆಕಿ ಸೊಸಿ ಬಂದಳು, ಎಂದೂ ಸಂತಿ ಮಾಡಿಲ್ಲ ಆಕಿ, ಬರೇ ಕಾಲೇಜ್ಗೆ ಹೋಗುದು ಓದುದು ಬರೆಯೋದು ಮಾಡ್ದಕ್ಕೆ ಆಕಿ ಪಾಪ. ಆಕಿ ಹೋದ್ಲು. ಹೋದ ಕೂಡಲೇ ಏನು ಮಾಡದಳು, ಕೆಂಪು ಚಂದನ ಟೊಮೆಟೊ ಇದ್ದು ರೀ, ಟೊಮೆಟೊ ಇದ್ದು ಅಲ್ಲವಾ ಇವು ಹೆಂಗೆ ಟೊಮೆಟೊ ಹೆಂಗೆ ಕಿಲೋ ಅಂದ್ಲಕ್ಕಿ. ಅಕ್ಕಿ ನೋಡಿ ಕಿಶಿಂದ ಇವು 30 ರೂಪಾಯಿ ಕಿಲೋ ಟೊಮೆಟೊ ಯವ್ವ ಅಂದ್ಲು. ಹೌದಾ, ಹಾಕಿ 2 ಕಿಲೋ ಅಂದ್ಲು. ಆರಿಸ್ಲೇ ಇಲ್ಲ ಅಕ್ಕಿ. ಅಕ್ಕಿ ಅಕ್ಕಿ ಕೊಟ್ಲು, ಹಾಕೊಂಡು ಹೊಂಟ್ಲು, ಹಾಕೊಂಡು ಹೊಂಟ್ಲು. ಮುಂದೆ ಹಾದ್ಲು. ಹೋಗನ ಜವಾರಿ ಬಾಳೆಹಣ್ಣು ಕಾಣಿಸ್ದು. ಬಾಳೆಹಣ್ಣು ಹೆಂಗೆ ಡಜನ್ ಅಂದ್ಲು. 40 ಕೊಡು ಒಂದು ಡಜನ್. ಒಂದು ಡಜನ್ ತೊಗೊಂಡ್ಲು. ಮುಂದೆ ಹಾದ್ಲು. ಮುಂದೆ ತಗೊಂಡು ಬಟಾಟಿ ಹಾಕೊಂಡ್ಲು, ಆಮೇಲೆ ಹೀರಿಕಾಯಿ ಹಾಕೊಂಡ್ಲು, 2 ತೆಂಗಿನಕಾಯಿ ಹಾಕೊಂಡು ಬಂದ್ಲು. ಆಕಿ ಟೊಮೆಟೊ ತಗೊಳಕ್ಕೆ ಎತ್ತಕ್ಕೆ ಚಿಲ್ಲರ್ ಇದ್ದಿದ್ದಿಲ್ರಿ. ಅಯ್ಯ ನೀ ಏನು ಗೌಡ್ರು ಸೊಸಿ ಎಮ್ಮೆ ಅದಕ್ಕೆ ಹೌದಿಲ್ಲ ಗೊತ್ತದ ನನಗೆ, ಬರಾಗ ಚಿಲ್ಲರ್ ಕೊಡಕತ್ತಿ ಹೋಗಂದ್ಲಕ್ಕಿ. ಹೋದ್ಲು, ಎಲ್ಲ ತಗೊಂಡು ವಾಪಸ್ ಬರಾಗ ಆಕಿ ಅಂದ್ಲು, ಅವ ನಾನು ನಿನ್ನ ಚಿಲ್ಲರ್ ಕೊಡ್ತೀನಿ ತಗೋರವ ಅಂದ್ಲು. ಆಕಿ ನೋಡು ನೀನೇನು ತಗೊಂಡಿ ಅಂದ್ಲು. ಟೊಮೆಟೊ ಮಾರಕ್ಕಿ ಮ್ಯಾಲ ತೆಂಗಿನಕಾಯಿ ಬಟಾಟಿ ಎಲ್ಲ ಹಾಕಿದ್ ನೋಡಿದ್ಲಕ್ಕಿ. ಅಕ್ಕಿ ಏನ್ ಅನ್ಬೇಕ್ರಿ ಟೊಮೆಟೊ ಮಾರಕ್ಕಿ, ಐ ತಂಗಿ ನೀ ಭಾಳ ಕಲ್ತಿ ಕಾಣಿಸ್ತದೆವ್ವ, ನೀ ಎಮ್ಮೆ ಕಲ್ತಿ ಹೌದಲ್ಲ ಅಂದ್ಲು. ಹೌದಲ್ಲ, ನಾ ಕಲ್ತಿದ್ದೆ ನನ್ನ ಮುಖದ ಮೇಲೆ ಗೊತ್ತಾಗ್ತದಲ್ಲ ನಿನಗನ್ಲಕ್ಕಿ. ಹೌದ್ರಿ ಅವ್ವ, ನಾ ಎಮ್ಮೆ ಕಲ್ತೀನಿ, ನಿನಗೆ ಹೆಂಗೆ ಗೊತ್ತಾಯ್ತು ಗೊತ್ತಾಯ್ತವ್ವ, ಹಣ್ಣನ್ನು ಟೊಮೆಟೊ ಕೆಳಗಿಟ್ಟು ಮ್ಯಾಲ ತೆಂಗಿನಕಾಯಿ ಹಾಕೊಂಡಿ ಅಂದ್ರ ನೀ ಉದ್ದಕ್ಕೆ ಸಾಲಿನೇ ಕಲ್ತಿ ಅಂತ ಗೊತ್ತಾಯ್ತು.